ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವಿರುವಂತಹ ಜಾಗ ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನ ಗೂಳೂರು ಹೋಬಳಿಯ ಹರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಗೌತಮಾರನಹಳ್ಳಿಯಲ್ಲಿ ಇರುವಂತಹ ಮುದ್ದುಬಸವಣ್ಣ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಇವತ್ತು ಇದ್ದೀವಿ. ತಾವಿಲ್ಲಿ ದೃಶ್ಯಾವಳಿಯಲ್ಲಿ ಕಾಣಬಹುದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ದೇವಾಲಯದ ಒಂದು ಒಳಾಂಗಣ ಅಂತ ಹೇಳಿ. ಬನ್ನಿ, ಈ ದೇವಾಲಯದ ಒಳಾಂಗಣಕ್ಕೆ ಈಗ ನಾವು ಹೋಗೋಣ. ಇಲ್ಲಿನ ಒಳಾಂಗಣ ಚಿತ್ರಣ ಯಾವ ರೀತಿ ಇದೆ ಅನ್ನೋದನ್ನು ದೃಶ್ಯಾವಳಿಯಲ್ಲಿ ತಾವು ಕಾಣಬಹುದು. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಇಲ್ಲೊಂದು ನಂದಿ ವಿಗ್ರಹ ಕೂಡ ತಾವು ಕಾಣಬಹುದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅತ್ಯದ್ಭುತವಾಗಿದೆ. ಈ ನಂದಿ ವಿಗ್ರಹಕ್ಕೆ ಪೂಜೆ ಮಾಡಿ ಕಾಯಿ ಹೊಡೆಯಲಿಕ್ಕೆಂದು ಇಟ್ಟಿದ್ದ ಒಂದು ಕಲ್ಲು ಕೂಡ ಇಲ್ಲಿ ಶಿಲೆಯಾಗಿ ರೂಪುಗೊಳ್ತಾ ಇರತಕ್ಕದ್ದನ್ನು ತಾವು ದೃಶ್ಯಾವಳಿಯಲ್ಲಿ ಕಾಣಬಹುದು. ಹಾಗೂ ಈ ಒಂದು ದೇವಾಲಯದ ಸುತ್ತಮುತ್ತ ಹಚ್ಚ ಹಸುರಿನಿಂದ ಕೂಡಿರ್ತಕ್ಕಂಥ ಪ್ರಕೃತಿ ಸೌಂದರ್ಯವನ್ನು ಸವಿಬಹುದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಆಕರ್ಷಣೀಯವಾಗಿ ಕೂಡ ಕಾಣಿಸ್ತಾ ಇದೆ ಇಲ್ಲಿನ ಒಂದು ಪ್ರಕೃತಿ ಸೌಂದರ್ಯ. ಹಾಗೆ ತುಂಬ ತುಂಬ ದೂರದ ಊರುಗಳಿಂದ ಇಲ್ಲಿಗೆ ಹಲವಾರು ಭಕ್ತರು ಕೂಡ ಬರ್ತಾರೆ. ತಮ್ಮ ಕಷ್ಟಗಳನ್ನು ಈ ಸ್ವಾಮಿಯ ಮುಂದೆ ನಿವೇದನೆ ಮಾಡಿಕೊಂಡು ತಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನು ಹರಕೆ ಮಾಡಿಕೊಂಡು ತಮ್ಮ ಕಷ್ಟಗಳು ತೀರಿದ ಮೇಲೆ ಈ ಸ್ವಾಮಿಗೆ ಹರಕೆ ತೀರಿಸಿ ಹೋಗ್ತಾರೆ. ಇದು ಕೂಡ ಪ್ರತಿದಿನ ಕೂಡ ಇದು ಇಲ್ಲಿ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುತ್ತೆ. ಅದು ಈ ಸ್ವಾಮಿಯ ಒಂದು ಲೀಲೆನೇ ಅಂತ ಕೂಡ ಹೇಳ್ಬೋದು. ಬನ್ನಿ, ಇಲ್ಲೊಂದು ಪಕ್ಕದಲ್ಲಿ ನಾಗರಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿರುವಂತಹ ಒಂದು ಕ್ಷೇತ್ರ ಕೂಡ ಇದೆ. ಅದನ್ನು ಕೂಡ ತಾವು ದೃಶ್ಯಾವಳಿಯಲ್ಲಿ ಕಾಣಬಹುದಾಗಿದೆ. ತಾವು ದೃಶ್ಯಾವಳಿಯಲ್ಲಿ ಕಾಣಬಹುದು. ಇಲ್ಲಿ ತುಂಬ ನಾಗರಕಲ್ಲುಗಳ ಒಂದು ಶಿಲೆಗಳಿರುವಂತಹ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಅತ್ಯದ್ಭುತವಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಗೆ ಭಕ್ತರುಗಳು ಇಲ್ಲಿಗೆ ಬರುವಂಥ ಯಾವುದೇ ಭಕ್ತರಾಗಿರ್ಬೋದು, ಯಾವಾಗಲೂ ಕೂಡ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಮತ್ತು ತಾವು ಪೂಜೆಗೆ ಬರುವಂತಹ ಸಮಯದಲ್ಲಿ ಇಲ್ಲಿನ ಪರಿಸರವನ್ನು ಹಾಳು ಮಾಡುವಂತಹ ಪ್ಲಾಸ್ಟಿಕ್ ವಾಟರ್ ಬಾಟ್ಲುಗಳಾಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನಾಗಿರ್ಬೋದು ತಗೊಂಬಂದು ಇಲ್ಲಿ ಹಾಕಿ ಈ ಒಂದು ಪ್ರಕೃತಿಯ ಸೌಂದರ್ಯವನ್ನು ಹಾಗೂ ಈ ಕ್ಷೇತ್ರದ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡುವಂತಹ ಕೆಲಸಗಳನ್ನು ಯಾರೂ ಕೂಡ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ. ಇಲ್ಲಿ ತಾವು ದೃಶ್ಯದಲ್ಲಿ ಗಮನಿಸಬಹುದು, ಇಲ್ಲಿ ಎಷ್ಟೊಂದು ನೀರಿನ ವಾಟರ್ ಬಾಟ್ಲ್ಗಳನ್ನು ಹಾಕಿದ್ದಾರೆ. ಇಲ್ಲಿನ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡಿದ್ದಾರೆ. ಇದನ್ನು ದಯವಿಟ್ಟು ಯಾರೂ ಮಾಡಬೇಡಿ. ಹಾಗೂ ಇಲ್ಲೂ ಕೂಡ ಕಸದ ರಾಶಿಯನ್ನು ತಾವು ದೃಶ್ಯಾವಳಿಯಲ್ಲಿ ಗಮನಿಸಬಹುದು. ಇಲ್ಲೂ ಎಷ್ಟೊಂದು ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕಿದ್ದಾರೆ, ತುಂಬ ಕಸನ ಹಾಕಿದ್ದಾರೆ. ಈ ಥರ ಮಾಡಿದ್ರೆ ದೇವಾಲಯದ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಯಾರೂ ಕೂಡ ಇಂಥ ಕೆಲಸ ಮಾಡಬೇಡಿ ಅಂತ ಹೇಳ್ತಾ, ಪ್ರಕೃತಿಯನ್ನು ಉಳಿಸೋಣ, ಪ್ರಕೃತಿಯನ್ನು ಬೆಳೆಸೋಣ, ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಕಾಪಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.